ನಮಸ್ಕಾರ ಸ್ನೇಹಿತರೆ, ಹೊಸದೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತಗಳು. ಪಂಜಾಬ್ ಕಿಂಗ್ಸ್ನ ಮನೆ ಅಂಗಳಕ್ಕೆ ಹೋಗಿ ನುಗ್ಗಿ ಹೊಡೆದಾಯ್ತು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗೆದ್ದ ಬಳಿಕ ಎಷ್ಟೊಂದು ಮೆರೆದಾಡ್ತಾ ಇದ್ರಲ್ಲ, ಕ್ಯಾಪ್ಟನ್ ಆಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಅವರ ಸೆಲೆಬ್ರೇಷನ್ ನೋಡ್ಬೇಕಾಗೈತಿ. ಯಾಕೋ ಎಲ್ಲಿ R C B R C B ಅಂತ ಸೌಂಡ್ ಕೇಳ್ತಿಲ್ಲ ಅಂತ ತಿಳ್ಕೊಂಡು ಕಿವಿಗೆ ಕೈಯನ್ನು ಹಚ್ಕೊಂಡು ಅಣಕ ಮಾಡ್ತಾಯಿದ್ರು. ಆದರೆ ಅದಕ್ಕೆ ನಮ್ಮ ಕೊಹ್ಲಿ ತಿರುಗೇಟನ್ನು ನೀಡಿದ್ದಾರೆ. ಅದಕ್ಕೆ ಹೇಳ್ತೇವೆ, ಕದನದೊಳು ಕೊಹ್ಲಿಯನ್ನು ಕೆಣಕಿ ಉಳಿದವರಿಲ್ಲ. ನೀವು ಏನು ಮಾಡ್ತೀರಾ ಆ ರೀತಿಯಾಗಿ ನಿಮಗೆ ಸಿಕ್ಕ ಸಿಗ್ತದೆ. ಮನೆ ಅಂಗಳದೊಳಗೆ ನಾವು ಮೂರು ಮ್ಯಾಚನ್ನು ಸೋತಿರ್ಬೇಕು, ಆದರೆ ಮನೆ ಹೊರಗೆ ಈ ಸೀಸನ್ನಲ್ಲಿ ನಾವು ಐದು ಪಂದ್ಯಗಳಲ್ಲಿ ಐದಕ್ಕೂ ಐದು ಗೆದ್ದು ಬಿಟ್ಟಿವಿ. ಹೀಗಾಗಿ ನಾವು ಹತ್ತು ಅಂಕಗಳಿಗೆ ಹೋಗಿಬಿಟ್ಟಿದ್ದೇವೆ. ಎಷ್ಟು ಅದ್ಭುತ ಅನ್ಸುತ್ತೆ ರೀ. ನಿನ್ನಿನ ಮ್ಯಾಚ್ ತೊಳಗ ನಮ್ಮ ಬಾಲರ್ಸ್ಗಳು ಅತ್ಯುತ್ತಮವಾಗಿರ್ತಕ್ಕಂಥ ಬಾಲಿಂಗನ್ನು ಮಾಡಿದ್ರು. ಅದಾದ ನಂತರ ಫೀಲ್ಡಿಂಗ್ ಕೂಡ ಅತ್ಯುತ್ತಮವಾಗಿತ್ತು, ಬ್ಯಾಟಿಂಗ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಮೊದಲ ಫ್ಲವರ್ ಪವರ್ ಪ್ಲೇಯನ್ನು ನೋಡಿದಾಗ ನಮ್ಗೆ ಅನಿಸ್ತು ಎಲ್ಲೋ ಮ್ಯಾಚ್ ಕೈ ಜಾರ್ತದೇನೋ, ನೂರ ಇನ್ನೂರು ತನಕ ರನ್ ಹೋಗ್ಬೋದೇನೋ. ಯಾಕಂದರೆ ಹತ್ತರ ಸರಾಸರಿಯಲ್ಲಿ ಪ್ರಭಾ ಸಿಮ್ರನ್ ಸಿಂಗ್ ಅವರು ಮತ್ತು ಆರ್ಯ ಅವರು ಅದ್ಭುತವಾಗಿ ಆಡ್ತಾಯಿದ್ರು. ಆದರೆ ಯಾವಾಗ ನಮ್ಮ ಕೃಣಾಲ್ ಪಾಂಡ್ಯ ಅವರು ಬಂದು ಪ್ರಭಾ ಸಿಮ್ರನ್ ಸಿಂಗ್ ಅವರ ವಿಕೆಟನ್ನು ತೆಗೆದು ಬಿಡ್ತಾರೆ ನೋಡ್ರಿ, ಅಲ್ಲಿಂದ ಮ್ಯಾಚು ಸಾವಕಾಶವಾಗಿ ಇಳಿಲಿಕ್ಕೆ ಪ್ರಾರಂಭ ಆಗ್ತೈತಿ. ಅದಾದ ನಂತರ ಲಿವಿಂಗ್ಸ್ಟನ್ ಅವರ ಬದಲಿಗೆ ಬಂದಿರತಕ್ಕಂತಹ ರೋಮಿಯೋ ಶೆಪರ್ಡ್ ಅವರು, ರೊಮಾರಿಯೋ ಶೆಪರ್ಡ್ ಅವರು, ರೋಮಿಯೋ ಶೆಪರ್ಡ್ ಅವರು ಕೂಡ ನಾಯಕನಾಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಅವರಿಗೂ ಕೂಡ ಟಾಟಾ ಬಾಯ್ ಬಾಯ್ ಅನ್ನ ಮಾಡ್ತಾರೆ. ಅದ್ಭುತವಾದ ಕೃಣಾಲ್ ಪಾಂಡ್ಯ ಅದ್ಭುತವಾದ ಅಲ್ಲಿ ಕೂಡ ಕ್ಯಾಚನ್ನು ಹಿಡಿತಾರೆ. ಇಲ್ಲಿ ಯಾವುದೇ ರೀತಿಯ ಯಾವುದೇ ಹಂತದಲ್ಲಿಯೂ ಕೂಡ ಪಂಜಾಬ್ ಕಿಂಗ್ಸ್ನವರ ಮೇಲ್ ಬರ್ಲಿಕ್ಕೆ ಬಿಡುವುದೇ ಇಲ್ಲ ನಮ್ಮ ಆರ್ ಸಿ ಬಿ ಬಾಲರ್ಸ್ಗಳು. ಅದಾದ ನಂತರ ಸುಯೇಶ್ ಸುಯೇಶ್ ಶರ್ಮಾ ಅವರಂತೂ ಎಷ್ಟು ಅದ್ಭುತವಾಗಿ ಬಾಲಿಂಗ್ ಮಾಡ್ತಿದ್ರಪ್ಪ ಅಂತಂದರೆ ಒಂದೇ ಓವರ್ನಲ್ಲಿ ಜಾಶ್ ಇಂಗ್ಲೀಷ್ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು, ಅಂಥವ್ರನ್ನ ಬೋಲ್ಡ್ ಮಾಡ್ತಾರೆ. ಅದ ನಂತರ ಅದೇ ಓವರಲ್ಲಿ ಹಿಂದಿನ ಮ್ಯಾಚ್ ಒಳಗೆ ಮೊಹಮ್ಮದ್ ಶಮಿ ಅವರಿಗೆ ನಾಲ್ಕು ಎಸೆತಗಳಲ್ಲಿ ನಾಲ್ಕು ಸಿಕ್ಸ್ ಹೊಡೆದಿರ್ತಕ್ಕಂಥ ಮಾರ್ಕಸ್ ಸ್ಟೊಯ್ನಿಸ್ ಅವರನ್ನು ಕೂಡ ಬೋಲ್ಡ್ ಮಾಡಿಬಿಡ್ತಾರೆ. ಅದ್ಭುತವಾದ ನಿನ್ನೆ ಇವತ್ತಿನ ಮ್ಯಾಚಲ್ಲಿ ಅಂತೂ ನಮ್ಮ ಬಾಲರ್ಸ್ಗಳು ಬೆಂಕಿ ಬಿರುಗಾಳಿ ಸುನಾಮಿ ಬಾಲಿಂಗ್ ಮಾಡ್ತಾಯಿದ್ರು ನೋಡ್ರಿ, ಅದ್ಭುತವಾಗಿತ್ತು. ಲಾಸ್ಟ್ ಕೊನೆ ಕೊನೆ ಓವರ್ಗಳಲ್ಲಂತೂ ಎಷ್ಟು ಅದ್ಭುತ ರೀ. ನಮ್ಮ ಯಾರ್ಕರ್ ಕಿಂಗ್ ಭುವನೇಶ್ವರ್ ಕುಮಾರ್ ಅವರು ಮತ್ತು ಹೆಜಲ್ವುಡ್ ಎಷ್ಟು ಅದ್ಭುತವಾಗಿ ಯಾರ್ಕರ್ಗಳನ್ನ ಹಾಕಿದ್ರಂದ್ರೆ ಬಾಲರ್ಸ್ಗಳಿಗೆ ಓವರ್ಗಳಲ್ಲಿ ಒಂದು ಎರಡು ಮೂರು ಐದೈದು ರನ್, ಐದು ರನ್ಗಿಂತ ಹೆಚ್ಚಿಗೆ ಕೊಡ್ತಾನೆ ಇರಲಿಲ್ಲ. ಅದಕ್ಕಾಗಿಯೇ ಟಾರ್ಗೆಟ್ ಅತ್ಯಂತ ಕಡಿಮೆ ಆಗಿತ್ತು. ಅದನ್ನು ಬೆನ್ನಟ್ಟಕ್ಕೆ ಬರ್ಲ್ ಬರ್ತಾ ಇರ್ತಕ್ಕಂಥ ನಮ್ಮ ಹುಲಿಗಳು, ಆದರೆ ಸಾಲ್ಟಣ್ಣ ಯಾಕೋ ಇವತ್ತು ಉಪ್ಪು ಹಾಕ್ಲಿಕ್ಕೆ ಸ್ವಲ್ಪ ತಡ ಆಯಿತು, ಅವ್ರು ಬೇಗನೆ ಔಟಾಗಿ ಹೋಗಿಬಿಟ್ರು. ಯಪ್ಪ ಜಲ್ದಿ ಔಟ್ ಆದ್ರಲ್ಲ. ಆದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ ಮತ್ತೊಬ್ಬ ಕನ್ನಡಿಗ ಬರ್ತಾರೆ ನೋಡ್ರಿ. ಹಿಂದಿನ ಮ್ಯಾಚ್ದೊಳಗೆ ಬೆಂಗಳೂರಿನೊಳಗೆ ಅವರನ್ನು ಡ್ರಾಪ್ ಮಾಡಿಬಿಟ್ಟಿದ್ರು, ಅದೇನೋ ಸಿಟ್ಟಿತ್ತು ಅನಿಸ್ತದೆ. ಬಂದು ಗುಮ್ಮಕ್ಕೆ ಚಾಲು ಮಾಡ್ತಾರೆ, ಏನು ಹೊಡಿತಾರೆ, ಅದ್ಭುತ ಸಿಕ್ಸ್ಗಳನ್ನು ಹೊಡಿತಾರೆ, ಬೌಂಡ್ರಿಗಳನ್ನ ಹೊಡಿತಾರೆ. ಎಷ್ಟು ಅದ್ಭುತವಾಗಿ ಮೂವತ್ತ ಐದು ಎಸೆತಗಳಲ್ಲಿ ಅರವತ್ತೊಂದು ರನ್ಗಳನ್ನು ಮಾಡ್ತಾರೆ. ಐದು ಬೌಂಡ್ರಿ ಮತ್ತು ನಾಲ್ಕು ಸಿಕ್ಸ್ಗಳು ಅದ್ಭುತವಾಗಿರ್ತದೆ. ಏನು ಸ್ಟ್ರೈಕ್ ರೇಟ್ ಇಡ್ತಾರೆ, ನೂರ ಎಪ್ಪತ್ತೈದರ ಸ್ಟ್ರೈಕ್ ರೇಟ್ ಇರೋದೇ ನೂರ ಐವತ್ನಾಲ್ಕು ರನ್, ನೂರ ಐವತ್ತಾರು, ನೂರ ಐವತ್ತೇಳು ರನ್ ಐತಿ. ಆ ನೂರ ಐವತ್ತೇಳು ರನ್ಗಳನ್ನು ನೂರ ಎಪ್ಪತ್ತೈದರ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. ಈ ಕೊಹ್ಲಿ ಮತ್ತು ನಮ್ಮ ದೇವದತ್ ಪಡಿಕಲ್ ಅವರು ಇಬ್ಬರು ಮಂದಿ ಸೇರಿಕೊಂಡು ನೂರ ಮೂರು ರನ್ಗಳ ಪಾರ್ಟ್ನರ್ಶಿಪ್ ಮಾಡಿಬಿಡ್ತಾರೆ. ಉಳಿದು ಏಟ್ರೆ ಐವತ್ತು ರನ್ ಉಳಿತದು. ಅದ್ಭುತವಾದ ಪಾರ್ಟ್ನರ್ಶಿಪ್, ಅತಿ ಕಡಿಮೆ ಬಾಲ್ನಲ್ಲಿ ಅದ್ಭುತವಾದ ಒಂದು ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ಲಿಂದ ನಮ್ಮ ಪಂದ್ಯ ಒಂದು ಗತಿಯನ್ನು ಬದಲಾಯಿಸಿಬಿಡ್ತದೆ. ಅದಾದ ನಂತರ ನಮ್ಮ Kohli chase master, the king. ಹಿಂದಿನ ಪಂದ್ಯದ ಸೇಡು ಇತ್ತು, ಆ ಸೇಡನ್ನು ಅವ್ರಿಗೆ ತೀರಿಸ್ಕೋಬೇಕಾಗಿತ್ತಲ್ಲ. ಆದರೂ ಕೂಡ ಅವರು ಯಾವ ರೀತಿ ಮ್ಯಾಚನ್ನು ಗೆಲ್ಲಬೇಕು ಆ ಮ್ಯಾಚ್ಗೆ ತಕ್ಕಂತೆ ಆಟ ಆಡ್ತಿದ್ರು. ಎಲ್ಲರೂ ಹೇಳ್ತಾರೆ ಕೊಹ್ಲಿಯವರು ಭಾಳ ಸುಲಭ ಆಡಕತ್ತಾರ, ಭಾಳ ಸುಲಭ ಆಡಕತ್ತಾರ. ಅಣ್ಣ, ಸ್ಲೋ ತೊಗೊಂಡು ಏನು ಮಾಡೋದೈತಿ, ಮ್ಯಾಚ್ ಗೆದ್ದೋದೈತಿ. Two points is very very important. ಎರಡು ಪಾಯಿಂಟ್ಸ್ಗಳು ಬೇಕಾಗ್ಯಾವ. ನೀನು ಹೆಂಗೆ ಆಡ್ತಿ ಅನ್ನೋದು ಮುಖ್ಯ ಅಲ್ಲ, ನೀ ಆಡಿದ ಬಳಿಕ ಪಂದ್ಯ ಯಾರು ಗೆಲ್ತಾರೆ, ಯಾರಿಗೆ ಎರಡು ಪಾಯಿಂಟ್ ಸಿಗ್ತಾವ ಅದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ವಿರಾಟ್ ಕೊಹ್ಲಿ ಅವರು ಕೂಡ ಐವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತ್ಮೂರು ರನ್ಗಳನ್ನು ಮಾಡಿ ಕೊನೆಯವರೆಗೂ not out ಉಳಿತಾರೆ. ಮ್ಯಾಚನ್ನು ಮುಗಿಸ್ನೇ ಬಿಡ್ತಾರೆ ಅವರು. ಒಂದು ಕಡೆ ಅವ್ರು ಹೆಂಗೆ ಇದು ಹೊಡೆದು ನಿಂತು ಬಿಟ್ಟಿದ್ರು ಅವರು, ಕಂಬ ನಡೆಸಿ ನಿಂತು ಬಿಟ್ಟಿದ್ರು. ಹಾಂ, ಬರ್ರಿ ನೀವು ಹೊಡ್ರಿ ಮುಂದಿನವ್ರು, ನಾ ಅದಕ್ಕೆ ಮ್ಯಾಚ್ ಮುಗಿಸ್ನೇ ಹೊರಗೆ ಬರ್ತೀನಿ. ಯಾಕಂದ್ರೆ ಸಿಟ್ಟಿತ್ತಲ್ಲ ಹಿಂದಿನ ಮ್ಯಾಚ್ದೊಳಗೆ, ಆ ಸೆಲೆಬ್ರೇಷನ್ಗೆ ತಕ್ಕಾದ ಪ್ರತ್ಯುತ್ತರ ಕೊಡ್ಬೇಕಾಗಿತ್ತು ಅವ್ರಿಗೆ. ಬಿಡೋದೇ ಇಲ್ಲ ಅವರು ಮ್ಯಾಚನ್ನು. ಲಾಸ್ಟ್ ಜಿತೇಶ್ ಶರ್ಮಾ ಅವರು ಬಂದು ಏನು ಮಾಡ್ತಾರೆ, ಸಿಕ್ಸನ್ನು ಹೊಡೆದು ಮ್ಯಾಚನ್ನು ಮುಗಿಸ್ತಾರೆ. ಮ್ಯಾಚ್ ಮುಗಿಸಿದ ಬಳಿಕ ಅವರು ಸೆಲೆಬ್ರೇಷನ್ ನೋಡ್ಬೇಕು. ನಾನ್ ಸ್ಟ್ರೈಕರ್ ಎಂಡಲ್ಲಿ ನಿಂತಿದ್ರು ಅವ್ರು ಸೆಲೆಬ್ರೇಷನ್ ನೋಡ್ಬೇಕು. ಹೇಳ್ತಾ ಇತ್ತು ಶ್ರೇಯಸ್ ಅಯ್ಯರ್ ಕಡೆ ನೋಡಿ ಸೆಲೆಬ್ರೇಷನ್ನ ಮಾಡ್ತಾ ಇದ್ರು. ಸೆಲೆಬ್ರೇಷನ್ ಮಾಡ್ತಕ್ಕಂಥ ಸಂದರ್ಭದೊಳಗೆ ಶ್ರೇಯಸ್ ಅಯ್ಯರ್ ಅವರ ಮುಖ ನೋಡ್ಬೇಕಾಗಿತ್ತು. ಹೆಂಗಿತ್ತಪ್ಪ ಅಂತಂದ್ರೆ ಮುಖ ಬಿಳಿಚ್ಕೊಂಡು ಬಿಟ್ಟಿತ್ರಿ. ಆ ಹಿಂಗ ಮುಖದೊಳಗೆ ಟೆನ್ಷನ್ ಕಾಣ್ತಾ ಇತ್ತು. ಮುಖ ನೋಡ್ಲಿಕ್ಕೆ ಭಾಳ ಇಂಟ್ರೆಸ್ಟಿಂಗ್. ಅದು ಅವ್ರ ಕಡೆ ನೋಡಿ ಸೆಲೆಬ್ರೇಷನ್ ಮಾಡೋದಲ್ಲ, ಶ್ರೇಯಸ್ ಅಯ್ಯರ್ನ ನೋಡಿ ಸೆಲೆಬ್ರೇಷನ್ ಮಾಡೋದು, ಅವ್ರ ಕಡೆ ತಿರುಗಿ ಸೆಲೆಬ್ರೇಷನ್ ಮಾಡೋದೈತಲ್ಲ, ಇದು ರೀ ಕೊಹ್ಲಿ ಅಣ್ಣನಿಗಿರೋ ತಾಕತ್ತು. ಆ ಯಾವ ರೀತಿಯಾಗಿ ಎಣ್ಣೆ ಒಂದು ಕಾಳಿನೊಳಗೆ ಎಣ್ಣೆ ಹಿಂಡಿ ಹೆಂಗೆ ಇದು ಮಾಡ್ತೇವಲ್ಲ, ಹಂಗೆ ಮುಖ ಪೂರ್ಣ ಸಪ್ಪಾಗಿ ಹೋಯ್ತು, ಬಿಳಿಚಿ ಬಿಟ್ಟಿತ್ತು. ಇದಕ್ಕೆ ಹೇಳ್ತಾರೆ ಅಣ್ಣನ ಕದನದೊಳ ಕೊಹ್ಲಿಯನ್ನು ಕೆಣಕಿ ಉಳಿದವರಿಲ್ಲ. ಬರ್ರಿ ಈ ವರ್ಷ ನೋಡೋಣ ಅಂತ ಇದ್ದಾರೆ ಕೊಹ್ಲಿ. ಮೊದಲು ನಾವು ಈಡನ್ ಗಾರ್ಡನ್ಸ್ ಹೋಗ್ತೀವಿ ಕೋಲ್ಕತ್ತಾದೊಳಗೆ, ಅಲ್ಲಿ ಕೆ ಆರ್ನ ಟೀಮ್ನ ಸೋಲಿಸ್ತೀವಿ. ಅದಾದ ನಂತರ ಚೆನ್ನೈಗೆ ಹೋಗಿ ಚೆನ್ನೈ ಟೀಮ್ನ ಸೋಲಿಸ್ತೀವಿ. ಅದಾದ ನಂತರ ಮುಂಬೈಗೆ ಹೋಗ್ತೀವಿ, ಮುಂಬೈ ಒಳಗೆ ಮುಂಬೈನ ಸೋಲಿಸ್ತೀವಿ. ಈಗ ಪಂಜಾಬ್ ತಂಡವನ್ನು ಪಂಜಾಬ್ದೊಳಗೆ ಸೋಲಿಸ್ತೀವಿ. ಆರ್ ಆರ್ ಟೀಮನ್ನು ಅಲ್ಲಿ ಜೈಪುರದೊಳಗೆ ಸೋಲಿಸ್ತೀವಿ. ಯಾವುದೇ ಟೀಮನ್ನು ಬಿಡೋದೇ ಇಲ್ಲ ನಾವು ಈ ವರ್ಷ. ಎಷ್ಟು ಹೊರಗಡೆ ಟೀಮ್ ಹೊರಗಡೆ ಮ್ಯಾಚನ್ನು ಆಡಿದ್ವಿ, ಎಲ್ಲ ಎಲ್ಲ ಪಂದ್ಯಗಳನ್ನ ಗೆದ್ಕೊಂಡು ಬಿಟ್ಟಿದ್ವಿ. ಈಗ ಉಳಿದಿರೋದು ನಮ್ಮ ಮನೆ ಅಂಗಳದ ಚಿನ್ನಸ್ವಾಮಿ ಕ್ರೀಡಾಂಗಣ ಮಾತ್ರ. ಎಲ್ಲೋ ಫಸ್ಟ್ ಬ್ಯಾಟಿಂಗ್ ಆಡ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ಸ್ವಲ್ಪ ನಾವು ಅನಿಸ್ತಾ ಇದ್ದೀವಿ. ಅಂದರೆ ಇದು ಗ ಕ್ರೀಡಾಂಗಣ ಚಿಕ್ಕದಿದೆ, ಬೌಂಡ್ರಿಗಳು ಸಣ್ಣ ಅದಾವ, ರನ್ಗಳು ಇನ್ನೂರರ ಮೇಲ್ಗಡೆ ನಾವು ರನ್ಗಳನ್ನ ಹೊಡಿಬೇಕಾಗ್ತದೆ. ಯಾಕಂದರೆ ಸುಲಭವಾಗಿ ಎದುರಿನ ಬ್ಯಾಟ್ಸ್ಮನ್ ಬಾಲರ್ಸ್ ಬ್ಯಾಟ್ಸ್ಮನ್ಗಳು ಚೇಸ್ ಮಾಡ್ತಾರೆ ಅನ್ನುವ ಒಂದು ಆತಂಕದೊಳಗೆ ನಾವು ಆಡ್ತಾ ಇದ್ದೀವಿ.
ಆ ಒಂದು ಒತ್ತಡದೊಳಗೆ ನಮ್ಮ ಬ್ಯಾಟ್ಸ್ಮನ್ಗಳು ಬೇಗನೆ ಔಟ್ ಆಗ್ತಾ ಇದ್ದಾರೆ. ಆದ್ರೆ ಇದನ್ನು ಬಿಟ್ಟು ನಾವು ಹೊರಗಡೆ ಬರ್ಬೇಕಾಗ್ಯದ. ನಮ್ಮ ಒಂದು ನಮ್ಮ ಆಟವನ್ನು ನಾವು ಆಡ್ದೇವಪ್ಪ ಅಂತಂದರೆ ಆಟೋಮೆಟಿಕ್ ಆಗಿ ರನ್ ಬರ್ತಾವೆ. ನಮ್ಮ ಚಿತ್ತ ಮನೆ ಅಂಗಳ ಕಡೆಗೆ ಮಾತ್ರ. ರಜತ್ ಪಾಟೀದಾರ್ ಅವರು ಈ ಮ್ಯಾಚನ್ನು ಮುಗಿದ ತಕ್ಷಣ ಹೇಳ್ತಾರೆ ಅವರು, ನಾವು ಹಾಕಿರ್ತಕ್ಕಂತಹ ಯೋಜನೆಗೆ ಅನುಸಾರವಾಗಿ ನಮ್ಮ ಬಾಲರ್ಸ್ಗಳು, ನಮ್ಮ ಫೀಲ್ಡರ್ಸ್ಗಳು, ನಮ್ಮ ಬ್ಯಾಟ್ಸ್ಮನ್ಗಳು ಅತ್ಯುತ್ತಮವಾದ ಒಂದು ಪ್ರದರ್ಶನವನ್ನು ನೀಡಿದರು. ನಾವು ರಾತ್ರಿ ಯಾವ ರೀತಿಯಾಗಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ವಿ, ಯಾವ ರೀತಿಯಾಗಿ ಬಾಲಿಂಗನ್ನು ಹಾಕಬೇಕು ಅಂದ್ಕೊಂಡಿದ್ವಿ, ಅದೇ ರೀತಿಯಾಗಿ ನಮ್ಮ ಬಾಲರ್ಸ್ಗಳು ಮಾಡಿದರು. ಕೃಣಾಲ್ ಪಾಂಡೆ ಅವರು ಅದ್ಭುತವಾಗಿರ್ತಕ್ಕಂಥ ಎರಡು ವಿಕೆಟ್ಗಳನ್ನು ತೆಗಿತಾರೆ. ಸುಯಶ್ ಶರ್ಮಾ ಅವರು ಅವರು ಕೂಡ ಅದ್ಭುತವಾದ ಎರಡು ವಿಕೆಟ್ಗಳನ್ನು ತೆಗಿತಾರೆ. ರೋಮಿಯೋ ಶೆಪರ್ಡ್ ಅವರು ಅವರು ಕೂಡ ಒಂದು ಅದ್ಭುತ, ಯಾಕಂತಂದರೆ ಬೆಂಕಿ ಬ್ಯಾಟಿಂಗ್ ಆಡ್ತಕ್ಕಂಥ ಕ್ಯಾಪ್ಟನ್ ಅವರನ್ನು ವಿಕೆಟ್ ತೆಗಿತಾರೆ. ಅದು ಕೂಡ ಬಹಳ ಅದ್ಭುತ ಕ್ಯಾಚಲ್ಲಿ. ಆ ಕೃಣಾಲ್ ಪಾಂಡೆ ಅವರ ಕ್ಯಾಚ್ ಅದ್ಭುತ, ಅಮೋಘ, ಆಕರ್ಷಕ ಕ್ಯಾಚ್ ಇತ್ತು. ಆ ಕ್ಯಾಚನ್ನು ಹಿಡಿದ್ರ ಮುಖಾಂತರ ಅವರನ್ನು ಕೊಟ್ಟು ಕಳಿಸ್ತಾರೆ. ಅದಾದ ನಂತರ ಸುಯಶ್ ಶರ್ಮಾ ಅವರಾಗಿರಲಿ, ಆ ಕೊನೆಯ ಐದು ಓವರ್ಗಳಲ್ಲಿ ಏನು ಮಾಡ್ತಾರೆ ನೋಡ್ರಿ ನಮ್ಮ ಭುವನೇಶ್ ಕುಮಾರ್ ಮತ್ತು ಹೆಜಲ್ವುಡ್, ಏನು ಯಾರ್ಕರ್ ಹಾಕ್ತಾರೆ ರೀ ಬಾಲಿಂಗ್. ಅದು ಅದ್ಭುತವಾದ ಲೈನ್ ಆ್ಯಂಡ್ ಲೆಂತ್ ಇಷ್ಟು ಅದ್ಭುತವಾಗಿತ್ತಪ್ಪ ಅಂತಂದರೆ ಬ್ಯಾಟ್ಸ್ಮನ್, ಅದು ಶಶಾಂಕ್ ಸಿಂಗ್ ಬ್ಯಾಟ್ಸ್ಮನ್, ಆ ಗಗನೆತ್ತರಕ್ಕೆ ಹೊಡಿತಕ್ಕಂಥ ಸಿಕ್ಸ್ ಹೊಡಿತಕ್ಕಂಥ ಬ್ಯಾಟ್ಸ್ಮನ್ಗೆ ಓವರಿಗೆ ಹತ್ತು ರನ್ ತೆಗಿಯೋಕ್ಕಾಗ್ತಾರೆ, ಐದು ರನ್, ಐದೈದು ರನ್. ಕೊನೆಯ ಎಸೆತದಲ್ಲಿ ಆ ಮಾರ್ಕೋ ಯಾನ್ಸನ್ ಸಿಕ್ಸ್ ಹೊಡೆದಿತ್ತಿಲ್ಲಪ್ಪ ಅಂತಂದರೆ ಹಿನ್ನ ರನ್ ಕಮ್ಮಿ ಆಗಿಬಿಡ್ತಿತ್ತು. ಅಷ್ಟು ಅದ್ಭುತವಾದ ಒಂದು ಬಾಲಿಂಗ್ ಪ್ರದರ್ಶನ ಮಾಡಿದ್ರು ನಮ್ಮ ತಂಡದವರು. ಅದಾದ ನಂತರ ಫೀಲ್ಡಿಂಗ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಅದಾದ ನಂತರ ಬ್ಯಾಟಿಂಗ್ ಬಂದ ಬಳಿಕ ನೋಡ್ರಿ ನಮ್ಮ ಸಾಲ್ಟಣ್ಣ ಔಟ್ ಆದ್ರೆ ಆಗಲೇಕ. ಅದಾದ ನಂತರ ದೇವ್, ನಮ್ಮ ಪ್ರೀತಿಯ ಕನ್ನಡಿಗ ಮತ್ತು ಕೊಹ್ಲಿ ಅವರು ಕೂಡ್ಕೊಂಡು ಆಡ್ಲಿಕ್ಕೆ ಚಾಲು ಮಾಡ್ತಾರೆ. ದೇವ್ ಅವರು ಬರ್ನ ಹೊಡೆದೆ ಹಿಂದಿನ ಮ್ಯಾಚಿಂದ ಸಿಟ್ಟಿತ್ತು ಅದೆಲ್ಲ ಇಳಿಸಿ ಹೊಡೆದು ಮೊಕ್ಕಳ ಮಾಡ್ದವ. ಮೂವತ್ತೈದು ಎಸೆತದೊಳಗೆ ಅರವತ್ತು ರನ್, ಅರವತ್ತು ಮೂವತ್ತೈದು ಎಸೆತದೊಳಗೆ ಅರವತ್ತೊಂದು ರನ್ ಮಾಡಿ ಆತ ಔಟ್ ಆಗ್ತಾನೆ. ಆದ್ರೆ ಹೊಡೆ ಇಂಟೆಂಟ್ ಅವನು ಆತನಿಗೆ ನನಗನ್ಸ ಮಟ್ಟಿಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರು ಕೊಟ್ಟರೆ ನೀವು ಹೋಗೋದು ಬಡಿಯೋದು ಬರೋದು, ಹೋಗೋದು ಬಡಿಯೋದು ಬರೋದು, ಅದು ನೋಡೋಕೆ ಹೋಗಬೇಡ ನೀನು. ಅದಕ್ಕೆ ಲೈಸೆನ್ಸ್ ಸಿಕ್ಕದ, ಲೈಸೆನ್ಸನ್ನು ಸಂಪೂರ್ಣವಾಗಿ ಉಪಯೋಗ ಮಾಡ್ಕೊಂಡು ಬಿಟ್ಟ. ಬರ್ರಿ ಬರ್ತದ, ಅದಕ್ಕೆ ಈ ಕಡೆ ಹೊಡಿತೀನಿ ಸಿಕ್ಸ್, ಅದಾಗನ ಲಾಂಗ್ ಆನ್ ಲಾಂಗ್ ಆಫ್, ಯಾವ ಕಡೆ ಬರ್ತದ ಆ ಕಡೆ ಅದ್ಭುತವಾದ ಶಾಟ್ಸ್ಗಳು. ಹಿಂದೆ ಫೀಲ್ಡರ್ ನಿಂದ್ರಿಸಿದ್ರ ಎಷ್ಟು ಕಾನ್ಫಿಡೆನ್ಸ್ ರೀ, ಆ ಫೀಲ್ಡರ್ ಮ್ಯಾಗಿಂದ ಸಿಕ್ಸ್ ಹೊಡಿತಾನೆ ಅಣ್ಣ ಅಂದ. ಈ ಕಾನ್ಫಿಡೆನ್ಸ್ ಹಿಂಗೆ ನಮ್ಮ ಮನೆ ಅಂಗಳದಾಗೂ ಬರಲಿ, ಅಲ್ಲಿ ಕೂಡ ನಾವು ಗೆದಿಬೇಕು ಅನ್ನೋದು ಬಹಳ ಮಹತ್ವಾಕಾಂಕ್ಷೆ ಅದ. ಯಾಕಂತಂದರೆ ನಾವೆಲ್ಲರೂ ಫ್ಯಾನ್ಸ್ಗಳು ನಾವು ಮ್ಯಾಚ್ ನೋಡೋಕೆ ಹೋಗಿರ್ತೀವಿ, ಅದರ ಅದರಲ್ಲಿ ಗೆದಿತಾ ಇಲ್ಲ. ಈ ಪಂದ್ಯದೊಳಗೆ ನಮ್ಮ ಕೊಹ್ಲಿ ಅಣ್ಣವ್ರದ್ದು ಇನ್ನೊಂದು ಸಾಧನೆ ಅದ. ಯಾಕಪ್ಪ ಅಂತಂದ್ರೆ ಈ I P L ಸೀಸನ್ನಲ್ಲಿ ಅತಿ ಹೆಚ್ಚು ಫಿಫ್ಟಿಗಳನ್ನು ಮಾಡಿದ್ದು ಅದು ನಮ್ಮ ಅಣ್ಣನ ಹೆಸರಲ್ಲಿನೇ ಐತಿ, ಕೊಹ್ಲಿ ಬಾಸ್ ಚೇಸ್ ಮಾಸ್ಟರ್. ಯಾಕೆ ಅವರನ್ನು ಚೇಸ್ ಮಾಸ್ಟರ್ ಅಂತ ಕರಿತೀವಿ ಅನ್ನೋದನ್ನು ಈ ಇನ್ನಿಂಗ್ಸ್ ನೋಡಿದಾಗ ನಮ್ಗೆ ಅರ್ಥ ಆಗ್ತೈತಿ. ಕೊಹ್ಲಿ ಚೇಸ್ ಮಾಸ್ಟರ್, ಅವರ ಹೆಸರಿಗೆ ತಕ್ಕ ಹಾಗೆ ಅವ್ರ ಆಟವನ್ನು ಆಡ್ತಾರೆ. ಅವ್ರು ಚೇಸ್ ಮಾಡ್ಲಿಕ್ಕೆ ಬಂದಾಗ ಅವ್ರಂಗೆ ಯಾರೂ ಆಗೋದೇ ಇಲ್ಲಿ ಬಿಡ್ರಿ, ಮುಂದೂ ಬರೋದಿಲ್ಲ ಹಿಂದೂ ಬರೋದಿಲ್ಲ.
ಅವ್ರಂಗೆ ಆಗೋದನ್ನೇ ಇಲ್ಲ. ಅದು ಒಂದೇ ಪ್ಲೇಯರ್ ಐತಿ, ಚೇಸ್ ಕಿಂಗ್, ಚೇಸ್ ಮಾಸ್ಟರ್. ಆ ಅಲ್ಲಿ ಅವರೆಲ್ಲೋ ಹೇಳ್ತಿದ್ರು ಕಿಂಗ್ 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 ಅಂತ ತಿಳ್ಕೊಂಡು, ಅವರು ಧೂಳಿನಿಗೂ ಸಮ ಇಲ್ಲ ಕಿಂಗ್. ಆದರೆ ನಮ್ಮ ಅಣ್ಣ ಅದ್ಭುತವಾಗಿ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು, ಅದ್ಭುತವಾದ ಬಾಲಿಂಗ್ ಪ್ರದರ್ಶನ. ಈ ನಮ್ಮ ಆರ್ ಸಿ ಬಿ ತಂಡದವರ ಒಂದು ಅದ್ಭುತವಾದ ಪ್ರದರ್ಶನದ ಮುಖಾಂತರ ನಾವು ಪಾಯಿಂಟ್ಸ್ ಟೇಬಲಲ್ಲಿ ಮೂರನೇ ಸ್ಥಾನಕ್ಕೆ ಹೋಗಿ ನಿಂತೀವಿ. ಹಿಂಗೆ ನಮ್ಮ ಆರ್ ಸಿ ಬಿ ಟೀಮ್ ಏನು ಮಾಡ್ಲಪ್ಪ ಅಂತಂದರೆ ಒಂದು ಅದ್ಭುತವಾದ ಪ್ರದರ್ಶನ ನೀಡಲಿ, ನೀಡಿ ನಾವು ಆ, ಈ ಸಲ ಕಪ್ ಗೆಲ್ಲಿ ಅಂತ ಹಾರೈಸೋಣ.